ಹಾಯ್, ಹಲೋ, ನಮಸ್ತೆ. ನಾನು Sinchu Mallikarjun. Welcome back to my YouTube channel again. ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇಂಡಿಯಾ ವಿಸಿಟ್ ಮಾಡಿದ ಮೇಲೆ ನಮ್ಮ ಊರಿಗೆ ವಿಸಿಟ್ ಮಾಡಿಲ್ಲ ಅಂತ ಹೇಳಿದರೆ ಹೇಗೆ ಹೇಳಿ? This place keeps my whole heart. ಇದು ನನ್ನ ನೇಟಿವ್, ಇದು ನಮ್ಮ ಊರು ಮಡಿಕೇರಿ, ನನ್ನ ಅಜ್ಜಿ ಊರು ಇದು. ಸೊ ನಾನು ನೇಟಿವ್ ಅಂತಲೇ ಹೇಳೋದು, because this place is something different. Because ನಾನು ಪ್ರತಿ ಸಮ್ಮರ್ ವೆಕೇಷನ್ಸ್ಗೂ 3 ಮಂತ್ಸ್ ಆಗಲಿ, 2 ಮಂತ್ಸ್ ಆಗಲಿ, ಇಲ್ಲೇ ನನ್ನ ಎಲ್ಲ ಬಾಲ್ಯನ ನಾನು ಕಳೆದಿರೋದು. ಸಣ್ಣದ್ರಲ್ಲಿ ನಾನು ಬರ್ತಾ ಇದ್ದಿದ್ದು ಮಜಾನೇ ಬೇರೆ. ಬಸ್ಸಲ್ಲಿ ಬರ್ತಾ ಇದ್ದೆ, ಬರಬೇಕಾದ್ರೆ ರೋಡಲ್ಲಿ ಆನೆಗಳೆಲ್ಲ ಕ್ರಾಸ್ ಆಗ್ತಾ ಇತ್ತು, because ನಾವು ಫಾರೆಸ್ಟ್ ಮಧ್ಯದಿಂದ ಹೋಗ್ತಾ ಇದ್ದಿದ್ದು. ಸೊ ಆ ವೈಬೇ ಬೇರೆ ಇತ್ತು. ಇವಾಗ ಟೂರಿಸ್ಟ್ ಜಾಸ್ತಿ ಆಗಿದ್ದಾರೆ, ಟ್ರಾಫಿಕ್ಸ್ ಆಗಿದೆ, ಆಮೇಲೆ ತುಂಬ ಡೆವಲಪ್ಮೆಂಟ್ಸ್ ಆಗಿದೆ. It's good development ಆಗೋದು, ಬಟ್ ಹಳೆ ಮಡಿಕೇರಿ ಫೀಲ್ ಏನಿದೆ ಅಲ್ಲ, ಆ ಕೋಸಿ ವೈಬ್ಸ್, ಆ ವಿಪರೀತ ಚಳಿ ಆ್ಯಂಡ್ ಹಾಗೇನೆ ಇಲ್ಲಿನ ದಸರಾ ಮಾತ್ರ ಯಾವತ್ತೂ ಮಿಸ್ ಮಾಡಲ್ಲ. ಆದರೆ ಕೋವಿಡ್ ಬಂದಾಗಿಂದ ಎಲ್ಲ ಚೇಂಜ್ ಆಗೋಗ್ಬಿಟ್ಟಿದೆ. ಆದರೆ ಮೊದಲಿನ Madikeri, it always stays in my heart. ಸಣ್ಣದ್ರಲ್ಲಿ ಇದ್ದಾಗನೇ ಚಂದ ಆಯಿತು. ಯಾವ ರೆಸ್ಪಾನ್ಸಿಬಿಲಿಟೀಸ್ ಇರಲಿಲ್ಲ, ಯಾವ ಟೆನ್ಷನ್ ಇರಲಿಲ್ಲ, ಯಾವುದೇ ಆದಂಥ ನಮಗೆ ಸ್ಟ್ರೆಸ್ ಇರಲಿಲ್ಲ. ಮತ್ತೆ ಸಣ್ಣವ್ರಾಗಬೇಕು ಅಂತ ನನಗೆ ಮತ್ತೆ ನನ್ನ ನೇಟಿವ್ ಪ್ಲೇಸ್, ನನ್ನ ಚಿಕ್ಕದ್ರದ ಜಾಗಕ್ಕೆ ಬಂದಾಗನೇ ನನಗೆ ಫೀಲ್ ಆಗಿದ್ದು. ಸೊ ಮಡಿಕೇರಿಗೆ ಬಂದಾದಮೇಲೆ Raja Seat, obviously it's a tourist place, ಎಲ್ಲರೂ ವಿಸಿಟ್ ಮಾಡೇ ಮಾಡ್ತಾರೆ. ನಾನು ಸುಮಾರು ಸತಿ ವಿಸಿಟ್ ಮಾಡಿಬಿಟ್ಟಿದ್ದೀನಿ. ಇದು ಸಣ್ಣದ್ರಿಂದ ಹಿಡಿದು ದೊಡ್ಡೋಳಾಗೋವರೆಗೂ ಇದ್ರ ಡೆವಲಪ್ಮೆಂಟ್ ಕೂಡ ನೋಡಿದ್ದೀನಿ ನಾನು. ಆದರೆ ಈಗ ನಾನು ಇದನ್ನ ಮತ್ತೆ ಹೋಗಿ ಮತ್ತೆ ವಿಸಿಟ್ ಮಾಡಿ ವೀಡಿಯೋ ಮಾಡ್ತಾ ಇರೋದು ನಿಮಗೆಲ್ಲರಿಗೂ ತೋರಿಸ್ಲಿಕ್ಕೆ ಅಂತ. ಮೊದಲು ಇಲ್ಲೊಂದು ಸಣ್ಣ ರೈಲ್ ಇತ್ತು, ಅದೊಂದು 10 ರುಪೀಸ್ ಟಿಕೆಟ್ ಕೊಟ್ಟರೆ ಒಂದು ಫುಲ್ ಒಂದು ರೌಂಡ್ ಹೊಡ್ಕೊಂಡೆಲ್ಲ ಬರ್ತಾಯಿದ್ರು. ಇವಾಗ ಅದನ್ನು ತೆಗೆದುಬಿಟ್ಟಿದ್ದಾರೆ, I don't know for what reasons. And ಹಾಗೆಯೇ ರಾಜಾ ಸೀಟ್ಗೆ ಮೊದಲು ಫ್ರೀ ಎಂಟ್ರಿ ಇತ್ತು, ಇವಾಗ ಪೇ ಮಾಡಿ ಎಂಟ್ರಿಗೆ ನಾವು ಹೋಗಬೇಕು. ಇಲ್ಲಿ ಫ್ಲವರ್ ಶೋ ಇರುತ್ತೆ. ಸ್ಪೆಸಿಫಿಕ್ ಡೇಸ್ ಇಲ್ಲ ಅಂತ ಹೇಳಿದರೆ ದಸರಾ ಟೈಮಲ್ಲಾಗಲಿ ಫ್ಲವರ್ ಶೋ ಕಂಡಕ್ಟ್ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ನೀವು ತುಂಬ ವೆರೈಟೀಸ್ ನೋಡ್ಬೋದು ಫ್ಲವರ್ಸ್ನ. ಇಲ್ಲೂ ನೋಡದೇ ಇರೋದನ್ನು ನೀವು ಇಲ್ಲಿ ನೋಡ್ಬೋದು. ಮೊದಲು ಸ್ಕಲ್ಪ್ಚರ್ಸ್ ಎಲ್ಲ ಏನೂ ಇರಲಿಲ್ಲ, ಪ್ಲೇನಾಗಿ ಒಂದು ಗಾರ್ಡನ್ ಕೈಂಡ್ ಆಫ್ ಥಿಂಗ್ ಇತ್ತು. ಇವಾಗ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ. ಸಮಥಿಂಗ್ ಚೇರ್ಸ್ ಆಗಲಿ, ಆ ಥರ I love Coorg ಅನ್ನೋದಾಗಲಿ, ಅಥವಾ ಏನೇ ಆಗಲಿ ಒಂದು ಟೂರಿಸ್ಟ್ ಅಟ್ರಾಕ್ಟಿವ್ ಪ್ಲೇಸ್ನ ಮಾಡಿದ್ದಾರೆ. Raja seat ಇತಿಹಾಸ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಅದರ ಹೆಸರಲ್ಲೇ ಇದೆ ರಾಜಾ ಸೀಟ್ ಅಂತ ಹೇಳಿದರೆ ಸುಮಾರು 200 ವರ್ಷಗಳ ಹಿಂದೆ 1600ರಿಂದ 1834 ಅಲ್ಲಿಯವರೆಗೂ ಸುಮಾರು 200 ವರ್ಷಗಳ ಕಾಲ ರಾಜರು ಅವರ ರಾಣಿಯರ ಜೊತೆ ಬಂದ್ಬಿಟ್ಟು ಇಲ್ಲಿ ಸಂಜೆ ಹೊತ್ತು ಒಂದು ಸನ್ಸೆಟ್ ವ್ಯೂನ ನೋಡ್ತಾ ಇದ್ರಂತೆ. ಆಗಿನ ಟೈಮಲ್ಲಿ ಗುಡ್ಡ ಬೆಟ್ಟ, ಈ ತೋಟಗಳು, ಏಲಕ್ಕಿ ತೋಟ, ಕಾಫಿ ತೋಟ, ಹಾಗೆಯೇ ಆ ಸಣ್ಣ ಸಣ್ಣ ಪುಟ್ಟ ರೋಡ್ಗಳೆಲ್ಲ ಕಾಣಿಸುತ್ತೆ, ಕೆಳಗಡೆ ಮನೆಗಳೆಲ್ಲ ಕಾಣಿಸುತ್ತೆ. ಹಾಗೆಯೇ ಸಂಜೆ ಹೊತ್ತಲ್ಲಿ ಸ್ಪೆಷಲಿ ಸನ್ಸೆಟ್ ಟೈಮಲ್ಲಿ ಆ ಮಂಜು ಮುಸುಕಿರುತ್ತೆ, ಅದ್ರ ಜೊತೆನೇ ಸಣ್ಣದಾಗಿ ಸನ್ ಕಾಣಿಸ್ತಾ ಇರುತ್ತೆ. ಸೊ ಈ ವ್ಯೂನ ಈ ಜಾಗದಿಂದ ಕುತ್ಕೊಂಡು ಅವ್ರು ನೋಡ್ತಾ ಇದ್ರಂತೆ. ಇದೇ ಆ ಮಂಟಪ. ಇಲ್ಲಿಂದನೇ ಕುತ್ಕೊಂಡು ರಾಜರು ರಾಣಿಯರ ಜೊತೆ ಆ ವ್ಯೂನ ನೋಡ್ತಾ ಇದ್ರು. ಆದರೆ ಇದು ಕಟ್ಸಿದ್ದು ರಾಜರಲ್ಲ, ಬ್ರಿಟಿಷರು ಬಂದಾದ್ಮೇಲೆ ಇದನ್ನ ಕಟ್ಸಿದ್ದು. ಹಾಗೆ ಇದನ್ನ Raja seat ಅಂತ ಹೆಸರು ಮಾಡಿದ್ರು. ಹಿಸ್ಟ್ರಿ ಆಯಿತು, ಆದರೆ ಪ್ರೆಸೆಂಟಲ್ಲಿ ಇಲ್ಲಿ ಸುಮಾರು ಜನ ಸತ್ತೋಗಿದ್ದಾರೆ, ಸುಮಾರು ಜನ ಸುಸೈಡ್ ಕೂಡ ಮಾಡ್ಕೊಂಡಿದ್ದಾರೆ, ಮಿಸ್ಟೇಕ್ ಆಗಿ ಬಿದ್ದಿದ್ದಾರೆ. ಸೊ ಅದಾದಮೇಲೆ ಸೇಫ್ಟಿ ಪ್ರಿಕಾಷನ್ಸ್ಗೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಇಲ್ಲಿ ಅದಾದ ನಂತರ ಗೌರ್ಮೆಂಟ್ ಇದನ್ನು ಸ್ವಲ್ಪ ಡೆವಲಪ್ ಮಾಡಿದೆ. ಆದರೆ ಇಲ್ಲಿ ಕಾಣಿಸ್ತಿರೋಕ್ಕಿಂತ ಕಂಪೇರ್ ಮಾಡಿದರೆ ಮೊದಲು ಸಿಕ್ಕಾಪಟ್ಟೆ ಗಿಡಗಳಿತ್ತು, ಸಿಕ್ಕಾಪಟ್ಟೆ ಗ್ರೀನರಿ ಇತ್ತು. ಆದರೆ ಇವಾಗ ವೆದರ್ ಚೇಂಜಸ್ಸಿಂದ ಮಡಿಕೇರಿಲಿ ಕೂಡ ಸೆಕೆ ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿದೆ. ಅಲ್ಲಿ ಕೂಡ ಮಳೆ ಕಮ್ಮಿ ಆಗಿದೆ, ಬಂದರೆ ಹೆವಿ ಬರುತ್ತೆ, ಇಲ್ಲ ಅಂತ ಹೇಳಿದರೆ ಇಲ್ಲ. ಸೊ ಈ ಥರ ವೆದರ್ ಚೇಂಜಸ್ಸಿಂದ ಇಲ್ಲಿ ಸ್ವಲ್ಪ ಖಾಲಿ ಖಾಲಿ ಕಾಣಿಸ್ತಾ ಇದೆ. ಇಲ್ಲ ಅಂತ ಹೇಳಿದರೆ ಇದು ಭಾಳ ಗ್ರೀನರಿ ಆ್ಯಂಡ್ ಬ್ಯೂಟಿಫುಲ್ ಪ್ಲೇಸ್.
ಅಲ್ಲ, ನಾ ಅಪ್ಪ ಬೆಳೆಸಿದ ಗಿಡಗಳು ಅನ್ಕೊಂಡು. ಇದು ಪಪ್ಪ, ಪಪ್ಪ ನೆಟ್ಟಿರೋ ಮಕ್ಕಳು.
ಸಣ್ಣ ಗಿಡಗಳು, ನರ್ಸರಿ ಗಿಡ ನಟ್ಟಿದೆ, ಕಾಡಾಗಿದೆ ನೋಡ.
NCC ಅಲ್ಲ, NCC, NSS.
NSS. NSS.
NSS ಅಧಿಕಾರಿಯಾಗಿದ್ದಾಗ ಈ ಕಾಲೇಜಿನಲ್ಲಿ, ಮಡಿಕೇರಿ ಸರ್ಕಾರಿ ಕಾಲೇಜಿನಲ್ಲಿ ಇದು ಸಸ್ಯೋದ್ಯಾನ ಅಂತ ಮಾಡಿದ್ದು. ವೆರೈಟಿ ಔಷಧೀಯ ಗಿಡಗಳನ್ನು ಇಲ್ಲಿ ಬೆಳೆಸಿದ್ದು.
ವರ್ಷ
ಅವತ್ತು 25 ವರ್ಷಗಳ ಹಿಂದೆ.
25 ವರ್ಷ ಹಿಂದೆ.
30 ವರ್ಷದ ಹಿಂದೆ, 30 ವರ್ಷದ ಹಿಂದೆ.
ಇದು ನಾನು ಓದಿರೋ ಅಂಗನವಾಡಿ.
ಅವ್ರು ಇಲ್ಲಿಂದ ನಾವು ಒಳಗೆ ಬರ್ತಿದ್ವಿ. ನೋಡು, ಅಲ್ಲಿಂದ ಇಲ್ಲಿವರೆಗೆ ಜಾರು ಬೀಳು, ಏಳು ಮತ್ತೆ ಜಾರುದು, ಮತ್ತೆ ಏಳುದು ಮತ್ತೆ ಜಾರುದು, ಇಲ್ಲಿಂದ ಅಲ್ಲಿವರೆಗೆ ಜಾರಿದಾಳೆ ಅವಳು. ಆ ದಾರಿಯಿಂದ
ಕಾಲೇಜ್ ಕಟ್ಟಿ ಒಂದು 60 ವರ್ಷ.
60ಲ್ಲ ಚಂದ್ರ, 100 ವರ್ಷದ ಹಿಂದೆ.
100 ವರ್ಷ ಹಳೆ ಕಾಲೇಜ್ ಆಯ್ತು.
ಹಳೆ ಕಾಲೇಜ್ ಇತ್ತು.
British college.
British ಕಾಲದ್ದು ಹೊಸ ಇದು ಎಲ್ಲ ಎಲ್ಲ ಹಂಚಿನ.
ಹಾಗೆ ಮಮ್ಮಿ ಪಪ್ಪ ಜೊತೆ ಮಜಾ ಮಾಡಿಕೊಂಡು ಅವ್ರ ಹಳೆ ಸ್ಟೋರೀಸ್ ಎಲ್ಲ ಕೇಳಿಸ್ಕೊಂಡು, because 30 ವರ್ಷ ಹಿಂದೆ ಮಮ್ಮಿ ಪಪ್ಪ ಸೇಮ್ ಜಾಗದಲ್ಲಿದ್ದರು, ಪಪ್ಪ ಕೂಡ ಅದೇ ಕಾಲೇಜಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ಅವರ ಸ್ಟೋರಿನ ಕೇಳಿಸ್ಕೊಂಡು ಬರ್ತಾ ಇದ್ದೆ. ಹಾಗೇನೆ ಇದು ನನ್ನ ಸ್ಟೋರಿ. ನಾನು ಇಲ್ಲೆಲ್ಲ ಎದ್ದು ಬಿದ್ದು ಉಲ್ಡಾಡಿ ಆ ಎರೆಹುಳಗಳೆಲ್ಲ ನನ್ನ ಕಾಲಿಗೆ ಕಚ್ಕೊಂಡು ಅದಕ್ಕೆಲ್ಲ ಅಳ್ಕೊಂಡು ಮನೆಗೆಲ್ಲ ಓಡೋಗಿ, ಸೊ ಈ ನೆನಪುಗಳೆಲ್ಲ ನನ್ಗಿಲ್ಲಿ ಬಂದಾಗ ಆಗ್ತಾ ಇತ್ತು. ಇನ್ನೊಂದು ನಂಗೆ ಭಾಳ ಇಷ್ಟ ಏನು ಅಂತ ಹೇಳಿದ್ರೆ, ಈ ಮರಗಳಲ್ಲೆಲ್ಲ ಲೈಟ್ ಹುಳಗಳಿರ್ತಾ ಇತ್ತು. ರಾತ್ರಿ ಹೊತ್ತು ಲೈಟ್ಸ್ ಹಾಕಿರೋ ಥರ ಅಷ್ಟು ಚಂದ ಕಾಣಿಸ್ತಾ ಇತ್ತು. ಸ್ಯಾಡ್ಲಿ ಇವಾಗ ತುಂಬಾ ಕಮ್ಮಿ ಆಗಿದೆ. ಸೊ ಸಣ್ಣದ್ರಲ್ಲಿ ಅಲ್ಲಿ ಫಸ್ಟ್ ಪಾಯಿಂಟ್ ಇಂದ ಬಿದ್ದರೆ ಸೀದಾ ಕೆಳಗೆ ಹೋಗಿರ್ತಾ ಇದ್ದೆ. ಸೊ ಅದನ್ನೆಲ್ಲ ನೆನ್ಸ್ಕೊಂಡು ಇವಾಗ ನಗು ಬರ್ತಾ ಇದೆ. ಯಾರೋ ಒಬ್ರು ನಿಜಾನೇ ಹೇಳಿದ್ದಾರೆ, ಇವತ್ತು ನೀವು ಹತ್ರೆ ನಾಳೆ ಅದನ್ನ ನೆನ್ಸ್ಕೊಂಡು ನಗ್ತೀರಾ ಅಂತ.
ಮನೆಗೆ ಬಂದು ಫಸ್ಟ್ ತಿನ್ನೋದು ಮೀನು. ಫಸ್ಟ್ ಹೋಗೋದು ಬ್ಯಾಗ್ ಮೀನು.
So that is it for today guys. ಇದು ನನ್ನ ಚೈಲ್ಡ್ಹುಡ್ನ ರೀಕ್ಯಾಪ್ ಆಗಿತ್ತು. I am completely refreshed right now. ನನಗೆ ಏನೇ ವರ್ಕ್ ಸ್ಟ್ರೆಸ್ ಇದ್ರು, ದೇಶ ಬಿಟ್ಟು ಆಚೆ ಇದ್ರು, everything has sorted out now. Refresh ಆಗಿ ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀನಿ. ಮತ್ತು ಸಾಕಷ್ಟು ವೀಡಿಯೋಸ್ಗಾಗಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ನ ಮಾಡೋದನ್ನು ಮರಿಬೇಡಿ.